Welcome to Dehaamrutha YouTube channel. Please subscribe, like and share.
ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಮರಗೆಣಸಿನಿಂದ ಯಾವ ರೀತಿ ಹಲ್ವಾ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಮ್ಮ ಊಹೆಗೂ ಮೀರಿ ತುಂಬ ಚೆನ್ನಾಗಿ ರುಚಿಕರವಾಗಿ ಆಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಕ್ವಿಕ್ಕಾಗಿ ಬೇಗ ಸಿಂಪಲಾಗಿ ಮಾಡ್ಕೊಳ್ಳೋದು ಹಲ್ವಾ ತುಂಬ ಚೆನ್ನಾಗಿತ್ತು. ಯಾವ ರೀತಿ ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಮರಗೆಣಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾರ್ಮೋನ್ ಇನ್ಬ್ಯಾಲೆನ್ಸಿಗಂತೂ ಇದು ತುಂಬ ಸಹಾಯ ಮಾಡುತ್ತೆ ನಮಗೆ. ಇದು ಬಂದುಬಿಟ್ಟು ಈ ರೀತಿ ಮೇಲ್ಗಡೆದು ನೀಟಾಗಿ ವಾಶ್ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬಾ ಮಣ್ಣಿರುತ್ತೆ. ನಾಲ್ಕರಿಂದ ಐದು ಸರಿ ನೀಟಾಗಿ ಮಣ್ಣು ಹೋಗೋ ಥರ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಮೇಲ್ಗಡೆದು ಒಂದು ರೆಡ್ ಲೇಯರ್ ಬರುತ್ತೆ, ಆ ಲೇಯರ್ನ ಎಲ್ಲ ರಿಮೂವ್ ಮಾಡ್ಕೊಂಬಿಡ್ಬೇಕು ನೀಟಾಗಿ. ಇದು ರಿಮೂವ್ ಆಯಿತು, ಓಕೆ. ಆಗಲಿಲ್ಲ ಅಂದರೆ ಏನು ಮಾಡಬೇಕಪ್ಪ ಅಂದರೆ ಒಂದು ಚಾಕು ಅಥವಾ ಬೇರೆ ಯಾವ್ದಾರ ಒಂದು ವಸ್ತುವಿನಿಂದ ಅದನ್ನು ನೀಟಾಗಿ ತಕ್ಕೊಂಡ್ಬಿಡಿ ಮೇಲ್ಗಡೆ ಲೇಯರ್ಸ್ ಎಲ್ಲ. ಈ ರೀತಿ ಮೇಲ್ಗಡೆ ಲೇಯರ್ಸ್ ತೆಗಿಬೇಕು. ಇದು ಲೇಯರ್ಸ್ ತೆಗಿಲಿಲ್ಲ ಅಂದರೆ ಹಲ್ವಾದಲ್ಲಿ ಮಧ್ಯೆ ಮಧ್ಯೆ ದಪ್ಪ ದಪ್ಪ ಬಾಯಿಗೆ ತಿನ್ನಲಿಕ್ಕೆ ಸಿಗುತ್ತೆ. ಪಲ್ಯಕ್ಕಾದರೆ ಬೇಕಾದ್ರೆ ಹಾಗೆ ಹೆಚ್ಚು ಹಾಕೋಬೋದು ನಾವು, ಅದು ಮೇಲ್ಗಡೆಗೆ ಬಂದುಬಿಡುತ್ತೆ, ಸಿಪ್ಪೆ ಸಿಕ್ಬಿಡುತ್ತೆ. ಇದಾದರೆ ಲೇಯರ್ ತೆಗಿಲೇಬೇಕಾಗುತ್ತೆ. ನಾನು ಮರಗೆಣಸಿನ ಪಲ್ಯ ಮಾಡೋದು ಹಾಗೆ ಮರಗೆಣಸಿನಿಂದ ಪಾಯಸ ಮಾಡೋದು ಯಾವ ರೀತಿ ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದನ್ನು ಬೇಕಿದ್ರೆ ನೀವು ವಾಚ್ ಮಾಡ್ಕೋಬೋದು. ದಯವಿಟ್ಟು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ಚಾಕುವಿನಿಂದ ನೀಟಾಗಿ ರಿಮೂವ್ ಮಾಡ್ಕೊಂಡ್ಬಿಡಿ, ಬಂದುಬಿಡುತ್ತೆ. ಈ ರೀತಿ ನೋಡಿ, ನೀಟಾಗಿ ಈ ರೀತಿ ಹಿಡಿದು ತಗೊಂಡ್ಬಿಡಿ. ಮಕ್ಕಳಿಗಂತೂ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ಮೂಳೆಗಳಿಗೆ ಶಕ್ತಿ ಕೊಡು ಕೊಡುತ್ತೆ. ಇದರಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ಮೂಳೆಗಳಿಗೆ ಶಕ್ತಿ ಕೊಡುತ್ತೆ. ಯಾವುದೇ ಪದಾರ್ಥ ಆಗಲಿ ಮೇಲ್ಗಡೆ ಲೇಯರ್ ಇದ್ಬಿಟ್ಟು ಒಳಗಡೆ ವೈಟಾಗಿ ಯಾವ ಪದಾರ್ಥ ಇರುತ್ತೋ ಅದು ಎಲ್ಲ ರಿಚ್ ಕ್ಯಾಲ್ಸಿಯಂ ರಿಚ್ ಫುಡ್ ಆಗಿರುತ್ತೆ. ಕುಂಬಳಕಾಯಿ, ತೆಂಗಿನಕಾಯಿ, ಹಾಗೆ ಈ ರೀತಿ ಮರಗೆಣಸು, ಆಮೇಲೆ ಮಾಮೂಲಿ ಗೆಣಸು ಸಿಗುತ್ತಲ್ಲ ಅದು, ಯಾವುದೇ ಪದಾರ್ಥ ಆಗಲಿ ಮಧ್ಯೆ ವೈಟ್ ಇದ್ದರೆ ಅದು ಏನಾಗುತ್ತಪ್ಪ ಅಂದರೆ ನಮಗೆ ಕ್ಯಾಲ್ಸಿಯಂ ರಿಚ್ ಇರುತ್ತೆ. ಅದರಿಂದ ನಮಗೆ ಮೂಳೆಗಳಿಗೆ ಸಂಬಂಧಪಟ್ಟ ಕಾಯಿಲೆಗಳು ನಿವಾರಣೆ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ನೋಡಿ, ಈ ರೀತಿ ಮರಗೆಣಸನ್ನ ನೀಟಾಗಿ ತುರಿದು ತಕ್ಕೊಂಡ್ಬಿಡಿ. ಈ ರೀತಿ ತುರಿದು ತೆಗೆದುಬಿಟ್ಟು ಅದರಿಂದ ರಸ ಏನು ಹಿಂಡೋ ಅವಶ್ಯಕತೆ ಇಲ್ಲ, ಹಾಗೆ ಹಾಕಿದರೆ ಬರುತ್ತೆ ಹಲ್ವಾ ಮಾಡಲಿಕ್ಕೆ ನಮಗೆ. ಇದೇ ರೀತಿ ನಾವು ಸ್ವಲ್ಪ ದಪ್ಪದಾಗಿ ತುರ್ಕೊಂಡ್ಬಿಟ್ಟು ಏನು ಮಾಡ್ಬೋದಪ್ಪ ಅಂದರೆ ಎಣ್ಣೆಲಿ ಕರೆದ್ಬಿಟ್ಟು ಅದಕ್ಕೆ ಉಪ್ಪು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಮರಗೆಣಸಿನ ಚಿಪ್ಸ್ ತಿನ್ನಲಿಕ್ಕೆ ರೆಡಿಯಾಗುತ್ತೆ. ನೋಡಿ, ಇವಾಗ ಒಂದು ಪ್ಯಾನ್ ಇಟ್ಟಿದ್ದೀನಿ. ಆ ಪ್ಯಾನ್ಗೆ ನಾನು ಒಂದು ಇದು ಮ ಹೆಚ್ಚು ಕಡಿಮೆ ಒಂದು ಐವತ್ತು ಗ್ರಾಮ್ ತುಪ್ಪನ ನಾನು ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ರೆ ಹೆಚ್ಚು ಹಾಕ್ಕೋಬೋದು. ನೋಡಿ, ಒಂದು ಪ್ಯಾನ್ ಇಟ್ಬಿಟ್ಟು ಪ್ಯಾನ್ ಸ್ವಲ್ಪ ಬಿಸಿ ಆದಮೇಲೆ ಒಂದು ನಾಲ್ಕರಿಂದ ಐದು ಟೇಬಲ್ ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ ನಾನಿವಾಗ. ಜಿ ಆರ್ ಬಿ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಹಾಕ್ತೀನಿ ಇವಾಗ. ಇದು ಹಾಕಿದ ತಕ್ಷಣ ನಾನೇನು ಮಾಡ್ತೀನಪ್ಪ ಅಂದರೆ ನಮ್ಮಲ್ಲಿ ಯಾವ ಡ್ರೈ ಫ್ರೂಟ್ಸ್ ಅವೈಲೇಬಲ್ ಇದೆಯೋ ಅದನ್ನು ಹಾಕ್ತೀನಿ.
ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ನೀವು ಬೇಕಿದ್ರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಉತ್ತುತ್ತಿ, ಹಾಗೆ ಆಮೇಲೆ ಕುಂಬಳಕಾಯಿ ಬೀಜ ಸಿಗುತ್ತಲ್ಲ ಅದು, ಅದನ್ನು ಯಾವ್ಯಾವ ಡ್ರೈ ಫ್ರೂಟ್ಸ್ ನಿಮಗೆ ಇಷ್ಟ ಆಗುತ್ತೋ ಅದನ್ನೆಲ್ಲ ನೀವು ಹಾಕ್ಕೋಬೋದು. ನೋಡಿ, ನಾನು ಇಷ್ಟೊಂದು ಡ್ರೈ ಫ್ರೂಟ್ಸ್ ಇಷ್ಟು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ನೀಟಾಗಿ ತುಪ್ಪದಲ್ಲಿ ಹುರಿದು ತಕ್ಕೊಂಡ್ಬಿಡೋಣ. ಮಧ್ಯೆ ಮಧ್ಯೆ ಡ್ರೈ ಫ್ರೂಟ್ಸ್ ಸಿಗ್ತಾಯಿದ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಮರಗೆಣಸಿನ ಹಲ್ವಾನ ಒಮ್ಮೆ ಮಾಡಿ ನೋಡಿ. ನೋಡಿ, ಕ್ಯಾರೆಟ್ ಹಲ್ವಾ ಮಾಡಿರ್ತೀವಿ, ಕುಂಬಳಕಾಯಿ ಹಲ್ವಾ ಮಾಡಿರ್ತೀವಿ, ಬೇರೆ ಬೇರೆ ಹಲ್ವಾ ಮಾಡಿರ್ತೀವಿ, ಹೌದಾ? ಅದೇ ಇದು ಡಿಫ್ರೆಂಟಾಗಿರುತ್ತೆ ಸ್ವಲ್ಪ, ತುಂಬ ಟೇಸ್ಟ್ ಅಂದರೆ ಟೇಸ್ಟು ಕೂಡ ಅಷ್ಟೇ ಡಿಫ್ರೆಂಟಾಗಿರುತ್ತೆ. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಾಗಿತ್ತು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂದರು. ನಮ್ಮ ಮನೆಯಲ್ಲಿ ಸಾಲದಾಗ್ಬಿಡ್ತು, ಇನ್ನೊಂದು ಸ್ವಲ್ಪ ಮಾಡಿದರೆ ತಿಂತಾಯಿದ್ರು ಮಕ್ಕಳು ಅನ್ನಿಸ್ಬಿಡ್ತು. ನೆಕ್ಸ್ಟ್ ಟೈಮು ತಂದರೆ ಮಾಡಿಕೊಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಹಲ್ವಾ. ನಾನು ಮಾಡಿದ ಹಲ್ವಾ ಮೂರು ಜನಕ್ಕೂ ಸಮ ಆಯಿತು ಅಷ್ಟೇ, ಒಂದೊಂದು ಬೌಲ್ ಹಂಗೆ. ಇನ್ನೂ ಒಂದು ಸ್ವಲ್ಪ ಇದ್ದಿದ್ದರೆ ಮಾಡಿಬಿಡ್ತಾಯಿದ್ದೆ. ನಾನು ಮರಗೆಣಸು ತಂದು ಅರ್ಧ ಅದನ್ನು ಪಲ್ಯ ಮಾಡಿದ್ದೆ, ಇನ್ನು ಅರ್ಧ ಉಳಿದಿತ್ತಲ್ವ ಅದನ್ನು ಹಲ್ವಾ ಮಾಡೋಣ ಅಂತ ಎತ್ತಿಟ್ಟಿದ್ದೆ. ಫಸ್ಟ್ ಟೈಮು ಟ್ರೈ ಮಾಡೋಣ, ಹೇಗೆ ಬರುತ್ತೋ ನೋಡೋಣ ಅಂತ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂತು, ತುಂಬ ಟೇಸ್ಟಿಯಾಗಿ ಬಂತು. ನೆಕ್ಸ್ಟ್ ಟೈಮ್ ಮಾತ್ರ ಮರಗೆಣಸು ಸಿಕ್ಕರೆ ಇದೇ ರೀತಿ ಹಲ್ವಾ ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳಿ ತುಂಬ ಅನ್ನಿಸ್ತು. ನೋಡಿ, ತುಪ್ಪನೆಲ್ಲ ನೀಟಾಗಿ ತುಪ್ಪದಲ್ಲಿ ಇದನ್ನು ನೀಟಾಗಿ ಹುರಿದು ತಕ್ಕೊಂಡ್ಬಿಟ್ಟು ಅದೇ ತುಪ್ಪದ ಬಾಣಲೆಗೆ ನಾವೇನು ಮಾಡ್ತೀನಿ ಇವಾಗ ಅಂದರೆ ತುರಿದಿಟ್ಟಂತಹ ಮರಗೆಣಸನ್ನು ಹಾಕ್ತಾಯಿದ್ದೀನಿ. ನೋಡಿ, ಆ ರಸ ಮಾತ್ರ ಹಿಂಡಿ ತೆಗಿಲಿಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಪ್ಯಾನ್ ಆಫ್ ಮಾಡ್ಕೊಂಡ್ಬಿಟ್ಟು ಹಾಕಿ, ಆವಾಗ ಒಂದು ಸ್ವಲ್ಪ ಆರಿರುತ್ತಲ್ವ, ನಮಗೆ ಸಿಡಿಯೋದಿಲ್ಲ. ಈ ರೀತಿ ತುರಿದಿಟ್ಟಂತಹ ಮರಗೆಣಸನ್ನು ಅದಕ್ಕೆ ಹಾಕಿಬಿಟ್ಟು ಕೈ ಆಡ್ತಾನೇ ಇರಬೇಕು. ಯಾವುದೇ ಕಾರಣಕ್ಕೂ ನಾವು ಪ್ಯಾನಿಂದ ಇಟ್ಬಿಟ್ಟು ಆಚೆ ಈಚೆ ಬೇರೆ ಕೆಲಸಕ್ಕೆ ಹೋಗೋ ಹಾಗೆ ಇಲ್ಲ. ಯಾಕಂದರೆ ಇದೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತಾ ಬರುತ್ತೆ, ನಮಗೆ ಬಿಸಿ ಆದಂಗೂ ಕಲಸ್ಲಿಕ್ಕೆ ಒಂದು ಸ್ವಲ್ಪ ಬಿಗಿ ಬರುತ್ತೆ ಕೈಗೆ. ಆ ಕಾರಣಕ್ಕೆ ತಳ ಹತ್ತಿ ಹೋಗ್ಬಿಡುತ್ತಲ್ವ, ಅದಕ್ಕೆ ತುಪ್ಪನ ಅಷ್ಟು ಪ್ಯಾನಲ್ಲಿತ್ತಲ್ವ ಅಷ್ಟು ತುಪ್ಪ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ತುಪ್ಪ ಇದೆಯಲ್ಲ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ತಾ ಹಾಕ್ತಾ ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಒಂದೇ ಸರಿ ಹಾಕೋಕ್ಕಿಂತ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹೋಗ್ಬಿಟ್ರೆ ತುಂಬ ಚೆನ್ನಾಗಿ ಹಲ್ವ ತುಂಬ ಚೆನ್ನಾಗಿ ಬರುತ್ತೆ. ಒಟ್ಟಿಗೆ ಎಲ್ಲ ಹಾಕಿದರೆ ಅಷ್ಟು ಇದು ಆಗಲ್ಲ, ಅದು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತಾ ಬನ್ನಿ ತುಪ್ಪನ. ನೋಡಿ, ಇಷ್ಟಾದಮೇಲೆ ನಾನು ಮತ್ತೆ ತಿರ್ಗಾ ತುಂಬ ಹೊತ್ತು ಬೇಯಿಸ್ಕೊಂಡೆ ಅದನ್ನು. ಆನಂತರ ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಇದೇ ರೀತಿ ಸ್ವಲ್ಪ ಸ್ವಲ್ಪ ತುಪ್ಪ ಬಿಟ್ಟು ಮಿಕ್ಸ್ ಮಾಡ್ಕೊತಾ ಮಿಕ್ಸ್ ಮಾಡ್ಕೊತಾ ಅದೊಂದು ಹದಕ್ಕೆ ಬರಬೇಕು. ಹಲ್ವಾ ಹದಕ್ಕೆ ಬರೋವರೆಗೂ ಇದೇ ರೀತಿ ಮಿಕ್ಸ್ ಮಾಡಿ. ನೋಡಿ, ತುಂಬ ಗಟ್ಟಿ ಬಂದುಬಿಡುತ್ತೆ. ಕಲಿಸ್ತಾ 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 ಅದು ಕೈಗೆ ಸ್ವಲ್ಪ ಬಿಗಿ ಬಂದುಬಿಡುತ್ತೆ. ಇದೇ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈ ರೀತಿ ಹಲ್ವಾ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ತುಂಬ ಚೆನ್ನಾಗಿ ಬಂದಿತ್ತು. ಮರಗೆಣಸಿಂದ ಪಾಯಸ ಮಾಡಿದ್ದೆ, ಪಲ್ಯ ಮಾಡಿದ್ದೆ, ಹಾಗೆ ದೋಸೆ ಮಾಡಿದ್ದೆ. ಆ ರೆಸಿಪಿಗಳು ಅಷ್ಟು ಇದಕ್ಕಿಂತ ಈ ರೆಸಿಪಿ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನೋಡಿ, ನಾನು ಒಂದು ಎರಡು ಟೇಬಲ್ ಟೀ ಸ್ಪೂನಷ್ಟು, ದೊಡ್ಡ ದೊಡ್ಡದೇ ಇದೆ ಸ್ಪೂನು, ಅದರಿಂದ ನಾನು ಎರಡು ಟೇಬಲ್ ಟೀ ಸ್ಪೂನಷ್ಟು ಮಿಲ್ಕ್ ಪೌಡರ್ಗೆ ಸ್ವಲ್ಪ ಬಿಸಿನೀರು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಅದು ಮಿಲ್ಕ್ ಪೌಡ್ರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಅದನ್ನು ಹಾಕ್ತಾಯಿದ್ದೀನಿ ಮಿಲ್ಕ್ ಪೌಡರು. ನೀವು ಬೇಕಿದ್ರೆ ಮಿಲ್ಕ್ ಪೌಡರ್ ಇದ್ದರೆ ಮಿಲ್ಕ್ ಪೌಡರ್ ಹಾಕ್ಕೊಳ್ಳಿ, ಇಲ್ಲ ಹಾಲಿದೆ ಮಿಲ್ಕ್ ಇದೆ ನಮ್ಮಲ್ಲಿ ಅಂದರೆ ಅದನ್ನೇ ಬೇಕಿದ್ರೆ ನೀವು ಅದನ್ನೇ ಹಾಕ್ಕೋಬೋದು. ಇದೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಹಾಲು ಪುಡಿ ಹಾಕಿದರೆ. ನೋಡಿ, ನೀಟಾಗಿ ಇದೊಂದು ಸ್ವಲ್ಪ ಬಿಸಿನೀರಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಡಿ ಹಾಲು ಪುಡಿನ. ಹಾಲಿದ್ರೆ ಡೈರೆಕ್ಟಾಗಿ ಹಾಗೆ ಹಾಕಿದರೆ ನಡೆಯುತ್ತೆ. ನಮ್ಮ ಮಕ್ಳಿಗೆ ಹಾಲು ಪುಡಿ, ಹಾಲು ಪೌಡರ್ ಇಷ್ಟ ಅಲ್ವಾ, ಆ ಕಾರಣಕ್ಕೆ ನಾನು ಹಾಲಿಂದು ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ನೀಟಾಗಿ ಈ ರೀತಿ ಹಾಲಿನ ಹಾಲು ಪುಡಿ ಅಥವಾ ಹಾಲು ಏನಿದ್ರೂ ಓಕೆ ಹಾಕಿಬಿಟ್ಟು ಮತ್ತೆ ಇದನ್ನು ಸ್ವಲ್ಪ ಹೊತ್ತು ನೀಟಾಗಿ ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಬೇಕು. ಇದೇ ರೀತಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಅದು ಗಟ್ಟಿ ಕನ್ ಗಟ್ಟಿ ಆಗಬೇಕು, ತುಂಬ ತುಂಬ ಗಟ್ಟಿಯಾಗಿ ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ರೀತಿ ನೋಡಿ ಮಿಕ್ಸ್ ಮಾಡ್ತಾ ಇರಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು ಮರಗೆಣಸಿಂದು. ಆ ರೀತಿ ನೀಟಾಗಿ ಮಿಕ್ಸ್ ಮಾಡಿ ನೋಡಿ. ಹಾಲು ಹಾಲು ಕೂಡ ಎಲ್ಲ ಮಿಕ್ಸ್ ಆಗಬೇಕು ಅದು. ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕಿ ಮತ್ತೆ ಮಿಕ್ಸ್ ಮಾಡಿ. ಹಾಲು ಹಾಕಿದ ಮೇಲೆ ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು, ಮತ್ತೆ ಕೈ ಆಡಬೇಕು. ಇವಾಗ ಇದೇನಾಗುತ್ತಪ್ಪ ಅಂದರೆ ಹಾಲು ಮತ್ತು ತುಪ್ಪದ ಜೊತೆ ಸ್ವಲ್ಪ ಬೆಂದು ಬಂದುಬಿಡುತ್ತೆ. ಆ ಕಾರಣಕ್ಕೆ ಹಾಲು ಹಾಕಿದ್ವಿ ನೋಡಿ. ಈ ರೀತಿ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ನಂತರ ನೋಡಿ ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿಬಿಟ್ಟು ಮತ್ತೆ ಮಿಕ್ಸ್ ಮಾಡಿ ನೋಡಿ. ತುಪ್ಪ ಹಾಕ್ತಾಯಿದ್ದೀನಿ, ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಯಾವುದೇ ಸಿಹಿಗಾಗಲಿ ಒಂದು ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿದಂಗೆ ನಮಗೆ ತುಂಬ ಟೇಸ್ಟಾಗಿ ಬರುತ್ತೆ. ಆದರೆ ಇದು ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಒಮ್ಮೆ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಇಷ್ಟಪಟ್ಟು ತಿಂತಾರೆ. ಮರಗೆಣಸು ತಿಂದೇ ಇರೋ ಮಕ್ಕಳಿಗೆ ಅವ್ರಿಗೆ ಗೊತ್ತೇ ಆಗಲ್ಲ ಇದು ಮರಗೆಣಸಿಂದ ಮಾಡಿರೋ ಹಲ್ವಾ ಅಂತ ಹೇಳಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಎಲ್ಲ ಕೂಡ್ಕೊಂಡು ಬರಬೇಕು ಹಲ್ವಾ. ಈ ರೀತಿ ಮಿಕ್ಸ್ ಮಿಕ್ಸ್ ಮಾಡಿದರೆ ನೀಟಾಗಿ ನೋಡಿ ಈ ರೀತಿ ಬರಬೇಕು. ಈ ರೀತಿ ಬಂದರೆ ನಮಗೆ ಹಲ್ವಾ ಕೇವಾಗಿದ್ದು ರೆಡಿಯಾಗಿದೆ, ಸಿದ್ಧ ಆಗಿದೆ ಅಂತ ಹೇಳಿ. ಇದಕ್ಕೆ ನಾನು ಇವಾಗ ಏನು ಮಾಡ್ತೀನಪ್ಪ ಅಂದರೆ ಒಂದು ಬೌಲಷ್ಟು ಸಕ್ಕರೆನ ಮಿಕ್ಸ್ ಮಾಡ್ತೀನಿ. ಒಂದು ಬೌಲ್ಗೂ ಒಂದು ಸ್ವಲ್ಪ ಕಡಿಮೆನೇ ಮಿಕ್ಸ್ ಮಾಡ್ತೀನಿ ಸಕ್ಕರೆನ. ಸಕ್ಕರೆ ಹಾಕಿಬಿಟ್ಟು ಮತ್ತೊಂದು ಸರಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು.
ನಿಮ್ಮಲ್ಲಿ ಫುಡ್ ಕಲರ್ ಇದ್ದರೆ ಯಾವುದಾದ್ರೂ ಫುಡ್ ಕಲರ್ನ ಬೇಕಿದ್ರೆ ನೀವು ಹಾಕ್ಕೋಬೋದು. ಇಲ್ಲಾಂದರೆ ಕೇಸರಿ ಇತ್ತು ಅಂದರೆ ನೀವು ಒಂದು ಸ್ವಲ್ಪ ಅದನ್ನು ಹಾಲಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕೇಸರಿ ಕೂಡ ಹಾಕ್ಕೋಬೋದು. ಗ್ಯಾಸ್ ಮಾತ್ರ ತುಂಬ ಚಿಕ್ಕ ಉರಿಯಲ್ಲಿ ಇಟ್ಕೊಂಡೆ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನೀವು ಇದನ್ನು ಮಾಡ್ಕೋಬೇಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ ಆಫ್ ಮಾಡಿದ್ದೀನಿ ಸಕ್ಕರೆ ತೊಗೊಂಡು ಬಂದೆ ನೋಡಿ. ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಬೌಲಷ್ಟು ಹಾಕ್ತಾಯಿದ್ದೀನಿ ಸಾಕು. ಒಂದು ಸ್ವಲ್ಪ ಕಡಿಮೆನೇ, ಒಂದು ಬೌಲ್ಗೂ ಸ್ವಲ್ಪ ಕಡಿಮೆನೇ ಇದೆ ನೋಡಿ. ಸಕ್ಕರೆ ಹಾಕಿಬಿಟ್ಟು ಇದನ್ನು ನೀಟಾಗಿ ಸಕ್ಕರೆ ಕರಗೋ ತನಕ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಗ್ಯಾಸ್ನ ಹಚ್ಕೊಂಡ್ಬಿಟ್ಟು ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಬೇಕಿದ್ರೆ ಗ್ಯಾಸ್ ಹಚ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಸಕ್ಕರೆ ಎಲ್ಲ ಅದಕ್ಕೆ ಸೇರ್ಕೋಬೇಕು. ಈಗಲೇ ಗ್ಯಾಸ್ ಹಚ್ಕೊಂಡ್ಬಿಟ್ರೆ ಮತ್ತೆ ಪಾಕ ಆದಂಗೆ ಆಗಿಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡಿ ಹಿಂಗೆ. ಇನ್ನು ಸ್ವಲ್ಪ ಬಿಸಿನೇ ಇರುತ್ತಲ್ವ ಅದು ಪ್ಯಾನಿನ ತಳ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಈ ವಿಡಿಯೋ ಪೂರ್ತಿ ಹಾಕ್ಲಿಕ್ಕೆ ಏನಪ್ಪ ಕಾರಣ ಅಂದರೆ ಕೆಲವೊಂದು ಕಡೆ ಸ್ಕಿಪ್ ಮಾಡಿದ್ದೀನಿ. ಯಾಕಂದರೆ ಇದು ತುಂಬ ಟೈಮ್ ತಗೊಳ್ಳುತ್ತೆ, ಇದು ಸ್ವಲ್ಪ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನೋಡಿ, ನಾನು ಫುಡ್ ಕಲರ್ ಇತ್ತು, ಸ್ವಲ್ಪ ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಫುಡ್ ಕಲರ್ನ ಹಾಕಿದ್ದೀನಿ. ಕೇಸರಿ ಬಾತಿಗೆಲ್ಲ ಹಾಕ್ತೀವಲ್ಲ ಅದೇ ಫುಡ್ ಕಲರು. ಹಲ್ವಾಗೆ ಒಂದು ಸ್ವಲ್ಪ ಕಲರ್ ಬಂದರೆ ಚೆನ್ನಾಗಿರುತ್ತೆ ಅಂತೇಳಿ ಫುಡ್ ಕಲರ್ ಹಾಕಿದ್ದೀನಿ. ಇದ್ರೆ ಹಾಕಿ, ಇಲ್ಲಾದರೆ ಹಾಗೆ ಮಾಡಿದರೂ ಕೂಡ ಚೆನ್ನಾಗೇ ಇರುತ್ತೆ. ಫುಡ್ ಕಲರ್ ಏನಪ್ಪ ಅಂದರೆ ಕಲರಿಂಗ್ಗೆ ಕಲರಿಗೆ ಹಾಕೋದು ಅಷ್ಟೇ ಫುಡ್ ಕಲರ್ನ. ಯಾಕಂದರೆ ನನ್ನ ಮಗ ತಿನ್ನಲ್ಲ ಅಲ್ಲ ಒಬ್ಬನು ಮರಗೆಣಸು, ಅವನಿಗೋಸ್ಕರ ಫುಡ್ ಕಲರ್ ಹಾಕಿದರೆ ಅವನಿಗೆ ಗೊತ್ತೇ ಆಗಲ್ಲ ಎದರಿಂದ ಮಾಡಿರೋದು ಅಂತ. ಆ ಕಾರಣಕ್ಕೆ ಫುಡ್ ಕಲರ್ ಹಾಕಿದ್ದೆ. ನಿಜ ಹೇಳ್ತೀನಿ, ಅವನಿಗೆ ಗೊತ್ತೇ ಆಗಿಲ್ಲ ಇದು ಯಾವುದರಿಂದ ಮಾಡಿರೋದು ಅಂತೇಳಿ. ಇನ್ನೇನು ಈ ವಿಡಿಯೋ ನೋಡಿದ ಮೇಲೆ ಗೊತ್ತಾಗಬೇಕಷ್ಟೇ ಅವನಿಗೆ. ತುಂಬ ಚೆನ್ನಾಗಿ ಬಂದಿತ್ತು ಇದು ರೆಸಿಪಿ, ತುಂಬ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ. ನಿಜವಾಗಲೂ ನನ್ನ ಲೈಫಲ್ಲಿ ಈ ರೀತಿ ಹಲ್ವ ನಾನು ತಿಂದೇ ಇಲ್ಲ, ತುಂಬ ಟೇಸ್ಟಾಗಿ ಬಂದಿತ್ತು. ಕೊನೆಗೇನಪ್ಪ ಅಂದರೆ ನನಗೆ ಉಳಿದಿದ್ದೇ ಎರಡೇ ಎರಡು ಟೇಬಲ್ ಟೀ ಸ್ಪೂನಷ್ಟು ಮಾತ್ರ ಉಳಿದಿದ್ದು. ಎಲ್ಲ ಮಕ್ಕಳು, ಎಲ್ಲ ಹಸ್ಬೆಂಡು ಎಲ್ಲ ತುಂಬ ಇಷ್ಟಪಟ್ಟು ತಿಂದುಬಿಟ್ರು, ಖಾಲಿನೇ ಮಾಡಿಬಿಟ್ರು. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಇದು. ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೂ ಕೂಡ ನೀವು ರೆಸಿಪಿ ಮಾಡುವಾಗ ಮಾತ್ರ ಐತಲ್ಲ, ಒಂದು ಸ್ವಲ್ಪನೂ ಆಚೆ ಈಚೆ ಹೋಗೋ ಹಾಗಿಲ್ಲ. ಅದನ್ನು ಕೈ ಆಡ್ತಾನೇ ಇರಬೇಕು. ಪ್ಯಾನಿಗೆ ನೋಡಿ ಯಾವ ರೀತಿ ಹತ್ಕೊಂಡಿದೆ ಅಂತ ಹೇಳಿ. ಈ ರೀತಿ ಹತ್ಕೋಬೇಡ್ದು ಅಂದರೆ ನೀವು ಒಂದು ಸ್ವಲ್ಪ ಕೈ ಆಡಿಸ್ಕೊತಾನೇ ಇರಬೇಕು. ನಾನು ಸ್ವಲ್ಪ ರೊಟ್ಟಿ ಹಾಕ್ಕೊಂಡಿದ್ದೆ, ಜೋಳದ ರೊಟ್ಟಿ ಮಾಡಲಿಕ್ಕೆ ಅಂತ ಹೇಳಿ ಆ ಕಡೆ ಹೋದೆ. ಒಂದು ಸ್ವಲ್ಪ ಹಿಟ್ಟು ಹದ ನೋಡೋಕ್ಕೆ ಅಂತ ಈ ಕಡೆ ಸ್ವಲ್ಪ ಹಾಳಾಗ್ಬಿಡ್ತಿದ್ದು. ಹಾಳೇನಾಗಿಲ್ಲ, ಒಂದು ಸ್ವಲ್ಪ ತಳ ಹತ್ತಿದೆ ಅಷ್ಟೇ. ನೋಡಿ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಏನಪ್ಪ ಅಂದರೆ ಇದು ಕೈ ಬಿಡಲಾರ್ದಂಗೆ ಸ್ವಲ್ಪ ಕೈ ಆಡಿಸ್ತಾನೇ ಇರಬೇಕು, ಆವಾಗ ಮಾತ್ರ ನಮಗೆ ಹಲ್ವಾ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಾಗಿತ್ತು. ಒಮ್ಮೆ ಮಾಡಿಕೊಂಡು ತಿನ್ಕೊಳ್ಳಿ, ತುಂಬ ಚೆನ್ನಾಗಿತ್ತು. ಹಾಗೆ ನೀವು ಮಾಡಿದ ನಂತರ ಹೇಗಿತ್ತು ಅಂತ ಹೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬರು ಒಮ್ಮೆನಾದ್ರು ಟ್ರೈ ಮಾಡೇ ಮಾಡಿ, ತುಂಬ ಚೆನ್ನಾಗಿತ್ತು.
ಈ ರೀತಿ ಸ್ವಲ್ಪ ಸ ಮತ್ತು ಸಣ್ಣ ಊರಿನಲ್ಲಿ ಸಕ್ಕರೆ ಕರಗೋ ತನಕ ಮಿಕ್ಸ್ ಮಾಡಿಕೊಂಡು ಬೌಲಿಗೆ ಸರ್ವ್ ಮಾಡಿಕೊಂಡ್ರೆ ನಮಗೆ ಇವಾಗ Maragenasu Halva ತಿನ್ನಲಿಕ್ಕೆ ರೆಡಿ ಆಯಿತು. ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಎಷ್ಟು ಹೇಳಿದರೂ ಕಡಿಮೆ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದಿತ್ತು ಹಲ್ವಾ ಮಾತ್ರ. ನೀವೊಮ್ಮೆ ಮಾಡ್ಕೊಂಡು ತಿನ್ನಿ, ಮಕ್ಳಿಗೆ ಮಾಡಿಕೊಡಿ. ಮಕ್ಕಳು ಸಂಜೆ ಸ್ಕೂಲಿಂದ ಬಂದಮೇಲೆ ಏನಾದ್ರು ತಿನ್ಲಿಕ್ಕೆ ಕೇಳ್ತಾರಲ್ಲ ಸ್ನ್ಯಾಕ್ಸು, ಆ ರೀತಿ ಇದನ್ನು ಈ ರೀತಿ ಮಾಡಿಕೊಟ್ಬಿಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. Thank you for watching friends, thank you so much. ನನಗೆ ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ friends. Thank you so much.